ಅಮ್ಮ ಹೊಟ್ಟೆ ಹಸಿ ಅಂದ್ರೆ ಊಟ ಕೊಡಿಸ್ತಾರೆ ಅಂದ್ರೆ ಜಗಳ ಬರ್ತಾರೆ ಅಂದ್ರೆ ಬಿಟ್ಬಿಟ್ಟು ಹೊಂಟೈತಾರೆ ಯಾವ ರಾಜ್ಯದಲ್ಲಿ ಆ ರಾಜ್ಯಕ್ಕೆ ಕೃತಜ್ಞತೆ ಸಲ್ಸು ನಾವು ಊರ್ಗೆ ಬೆಂಕಿ ಇಟ್ಬಿಟ್ಟು ಮನೆ ಚೆನ್ನಾಗಿರೋ ಅನ್ನೋದಕ್ಕೆ ಭಾರತದಿಂದ ಆಚೆ ಅಲ್ಲ ಕರ್ನಾಟಕ ಇರೋದು ಒಂದು ಒಳ್ಳೆ ಹೆಸರು ಮಾಡೋದಿಕ್ಕೆ ಕೊಟ್ಟೆ ಅಂತ ದುಡ್ಡು ಬೇಕಾಗಿಲ್ಲ ಡಬಲ್ ಡಿಗ್ರಿ ಓದ್ಬೇಕಾಗಿಲ್ಲ ಪರೀಕ್ಷೆ ಇಲ್ಲಿ ಬರೀ ಫಲಿತಾಂಶ ಅಲ್ಲಿ ಸಿಗುತ್ತೆ ಎಲ್ಲಾರು ಹೇಳ್ತಾರೆ ಅಪ್ಪ ನೋಡ್ರೆ ಹೊರಗಡೆ ಸಿರಿ ಕನ್ನಡ ಗೆಲ್ಗೆ ಮಕ್ಕಳು ನೋಡಿದ್ರೆ ಕಾನ್ವೆಂಟ್ ಸ್ಕೂಲ್ಗೆ ಅಂತಾರೆ ಕನ್ನಡಿಗರು ಯಾರಿದ್ದಾರೆ ಯಾವ್ರಾಗ ಆತ್ಮೀಯ ಕನ್ನಡಿಗರೇ ನಮಸ್ಕಾರ ನಿಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಾಯಿ ಭುವನೇಶ್ವರಿ ನಿಮ್ನ ತುಂಬಾ ಚೆನ್ನಾಗಿ ಇಟ್ಟಿರ್ಲಿ ಕೂಡ ಅಂತ ಹೇಳ್ತಾ ಒಬ್ಬ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡೋದಕ್ಕೆ ಅವರ ಒಂದು ಕನ್ನಡದ ಮೆರವಣಿಗೆಯನ್ನ ಕೊಂಡಾಡೋದಕ್ಕೆ ಅವರನ್ನ ಶ್ಲಾಘಿಸಿ ಅವ್ರಿಗನ್ನ ಅಭಿನಂದಿಸೋದಕ್ಕೆ ನಾ ಇಲ್ಲಿಗೆ ಬಂದಿದ್ದೀನಿ ಸರ್ ಏನೇ ಆಗ್ಲಿ ಸರ್ ಆಟೋದವ್ರು ಇದ್ರಲ್ಲ ಸರ್ ಅವರಷ್ಟು ಕನ್ನಡ ಅಭಿಮಾನ ಅವರಷ್ಟು ಸಿನಿಮಾ ಅಭಿಮಾನ ಬೇರೆಯವ್ರಿಗೆ ಆಗೋದಿಲ್ಲ ಅವ್ರನ್ನ ಲೆಕ್ಕಕ್ಕೆ ಕನ್ನಡದ ತೇರು ಅಂತ ಹೇಳ್ಬೋದು ಆಟೋ ಮತ್ತು ಆಟೋ ರಿಕ್ಷಾ ಓಡಿಸೋರನ್ನ ಅಂತ ಈಗ ನಮ್ಮ ಜೊತೆಗೆ ವಿಶೇಷವಾದ ವ್ಯಕ್ತಿ ಸರ್ ನಮಸ್ಕಾರ ಸರ್ ನಮಸ್ತೆ ಸರ್ ಏನು ಸರ್ ನಿಮ್ಮ ಲುಕ್ಕು ಆಟೋ ರಾಜ ಅಂತ ಅವ್ರ ಹೆಸರು ನೋಡಿ ಹೆಂಗಿದ್ದಾರೆ ಹಾಂ ಫುಲ್ ಪಕ್ಕಾ ಆರ್ಟಿಸ್ಟ್ ಅಲ್ವಾ ಮತ್ತು ಪಕ್ಕ ವ್ಯಕ್ತಿ ಅಪ್ಪಟ ಕನ್ನಡಿಗ ನೋಡಿ ಅಪ್ಪ ಅಮ್ಮ ದೇಶಪ್ರೇಮಿ ಏನು ಸರ್ ಕನ್ನಡಿಗ ಚಾಮುಂಡೇಶ್ವರಿ ಚಾಮುಂಡೇಶ್ವರಿಪುರ ಯಾಕಂದ್ರೆ ಬರೀ ಅಪ್ಪ ಗೊತ್ತು ಅನ್ಬಾರ್ದು ಮಗನೂ ಗೊತ್ತು ಅಂತ ಹೇಳ್ಬೇಕು ಬರೀ ವಿಘ್ನೇಶ್ಪುರ ಗೊತ್ತು ಅನ್ಬಾರ್ದು ಅವ್ರ ಅಪ್ಪ ಅಮ್ಮನೂ ಗೊತ್ತು ಅನ್ಬೇಕು ಬರೀ ಅವ್ರ ಅಪ್ಪ ಅಮ್ಮ ನನ್ ಮಗನ್ ಫ್ರೆಂಡ್ ಅನ್ಬಾರ್ದು ಇಲ್ಲ ನಮ್ಗೂ ಅವ್ರ್ ಗೊತ್ತು ಅನ್ಬೇಕು ಯಾಕೆಂದ್ರೆ ನಾವ್ ಆಡೋ ಭಾಷೆನ ಅನ್ನ ತಿನ್ನೋ ರಾಜ್ಯಕ್ಕೆ ಒಂದು ಕೃತಜ್ಞತೆ ಸಲ್ಲಿಸ್ಬೇಕು ನಮ್ಮ ಭಾಷೆ ಏನೇದ್ ಇದೆಯಲ್ಲ ನಾವು ಹುಟ್ಟಿದಾಗ್ಲೆ ಹುಟ್ಟಿದು ಅಮ್ಮ ಅಂತ ನಾವು ಸಾಯ್ಬೇಕಾದ್ರೆ ಅಯ್ಯೋ ಅಮ್ಮ ಅಂತ ಬಂದ್ಬಿಡೋದು ಗೊತ್ತೆ ಉದಾಹರಣೆಗೆ ಎಲ್ಲಾರು ಹೇಳ್ತಾರೆ ಕನ್ನಡ ಭಾಷೆನ ನಾವು ಆಡೋ ಭಾಷೆನ ಕನ್ನಡ ಯಾವ್ದೇ ಭಾಷೆ ಆದ್ರೂ ಇವಾಗ ಯಾರನ್ನ ಕೇಳಿದ್ರೆ ಕನ್ನಡಿಗರ ಈ ಮಾತನ್ನ ನಿಮ್ಮ ಮಧ್ಯದಲ್ಲಿ ತೊಂದರೆ ಮಾಡ್ತಾ ಇದ್ದೀನಿ ದಯವಿಟ್ಟು ಕ್ಷಮೆ ಇರ್ಲಿ ಅವ್ರು ಅಭಿಮಾನದ ಮಾತಾಡ್ತಿದಾರೆ ಪಾಂಡಿತ್ಯ ಮುಖ್ಯ ಅಲ್ಲ ಈ ತರದ ಪವಿತ್ರವಾದ ಭಕ್ತಿ ಮುಖ್ಯ ಭಾಷೆ ಬಗ್ಗೆ ಇವರು ಈ ಪ್ರೊಫೆಷನ್ನ ಅಥವಾ ಈ ವೃತ್ತಿಯನ್ನು ಇವರು ಕೊಂಡಾಡುವ ರೀತಿ ಇದೆಯಲ್ಲ ಇವರು ಇದು ಸ್ವೀಕರಿಸೋ ರೀತಿ ಇದೆಯಲ್ಲ ಇವರು ಪಡುವ ಹೆಮ್ಮೆ ಇದೆಯಲ್ಲ ಅದಕ್ಕೆ ಬೆಲೆ ಕಾಣಕಾಗಲ್ಲ ಪ್ಲೀಸ್ ಮುಂದೆ ಇವಾಗ ನನ್ನ ಪ್ರಕಾರ ಎಲ್ಲರೂ ಹೇಳ್ತಾರೆ ಮಾತೃಭಾಷೆ ಮಾತೃಭಾಷೆ ಆದರೆ ನನಗೊಂದು ಅನುಭವ ಆಗಿರೋ ಪ್ರಕಾರ ಇದು ಮಾತೃಭಾಷೆ ಅಲ್ಲ ಮಾತೃಭೂಮಿ ಭಾಷೆ ಯಾಕೆ ಅಂತೀರಾ ಉದಾಹರಣೆ ನಾನೇ ಕೊಡ್ತೀನಿ ಈಗ ನಾನು ಕನ್ನಡದವನು ಗೌಡ್ರವನು ನನ್ನ ಮಗಳಿಗೆ ನನಗೆ ಎರಡು ಹೆಣ್ಣು ಮಕ್ಕಳವ್ರೆ ಯಾರೋ ಒಬ್ರು ತಮಿಳರ ತೆಲುಗೋರೋ ಲವ್ ಮಾಡ್ಬಿಟ್ಟು ಕರ್ಕೊಂಡೋಗಿ ಹೋಗಿ ಆಂಧ್ರದಲ್ಲೋ ತಮಿಳ್ನಾಡೋಲ್ಲ ಇಕ್ಕೊಂಡ್ರೆ ಅಲ್ಲಿ ನನ್ನ ಅವ್ರ ಮ ನನ್ನ ಮೊಮ್ಮಕ್ಳು ಮಾತಾಡೋದು ಅವ್ರಪ್ಪ ಯಾವ ಭಾಷೆ ಮಾತಾಡ್ತಾವ್ರೆ ತೆಲುಗೋ ತಮಿಳು ಅಲ್ಲಿ ಮಾತಾಡ್ತಾ ಇರ್ತಾರೆ ಇಲ್ಲಿ ಮಾದ್ರಾಗ ಹೋದ್ರೆ ತೆಲುಗು ಮಾತಾಡ್ತಾ ಇರ್ತಾರೆ ಅವರ ಅಮ್ಮನ ಭಾಷೆ ಮಾತಾಡಲ್ಲ ಅವ್ರ ಅಪ್ಪ ಯಾವ ಭಾಷೆ ಮಾತಾಡ್ತಾನೆ ಆ ಭಾಷೆ ಇದ್ದಾರೆ ಈಗ ನನಗೂ ಒಬ್ಬ ಮಗ ಅವನೇ ಅವ್ನು ಯಾರನ್ನ ನನ್ನ ತಮಿಳವ್ರನ್ನೋ ತೆಲುಗೋರ್ನೋ ಕನ್ನಡ ಇವ್ರನ್ನೋ ಕರ್ಕೊಬಂದರೆ ಇಲ್ಲಿ ನನ್ನ ಮನೆಯಲ್ಲಿ ನನ್ನ ಭಾಷೆನೇ ಮಾತಾಡ್ತಾನೆ ನಮ್ಮ ರಿಲೇಷನಲ್ಲೇ ನಡೆದೈತೆ ನನ್ನ ಅಣ್ಣನ ಮಗಳೊಬ್ರು ತಮಿಳೋರು ಮದುವೆ ಆಗ್ಬಿಟ್ಟು ಒಂದು ಐದು ವರ್ಷ ಒಂದು ಎಂಟು ವರ್ಷದಿಂದ ಇಲ್ಲ ತಮಿಳ್ನಾಡಲ್ಲಿದ್ದರು ಬಟ್ ಇವತ್ತು ಏನೋ ಒಂದು ಫಂಕ್ಷನ್ಗೆ ಅವ್ರ ಮಕ್ಕಳು ಇಬ್ಬರು ಗಂಡು ಮಕ್ಕಳು ಅಮ್ಮ ಎಲ್ಲ ಚಲೋ ಹಂಗ ನಾ ಹಿಂದ ಬೇಸ್ರ ಅಪ್ಪ ಅವ್ರಿಗೆ ಬೆಂಗಳೂರೇ ತೋರಿಸಿಲ್ಲ ಬೈಕ್ಗೆ ಅಂದರೆ ನಾವು ಲವ್ ಮಾಡ್ಕೊಂಡು ಉಂಟಾಗಿದ್ದೀವಿ ಅವರು ನಮ್ಮ ದೊಡ್ಡ ತಿರು ಸರಿ ಇಲ್ಲ ಇದು ಮಾಡಿಬಿಡ್ತಾರೆ ಅಂತ ಅವ್ರು ಬರ್ದೇ ಇರತ್ತೆ ಇವತ್ತು ಅವ್ರ ಮಕ್ಕಳಿಗೆ ಕನ್ನಡವೇ ಬರೋಲ್ಲ ಮಗಳು ನೋಡಿದ್ರೆ ಗೌಡ್ರೋಳು ಆದರೆ ಅದರಿಂದ ನಾನು ಹೇಳೋ ಪ್ರಕಾರ ಇದು ನಾವು ಆಡ್ತಾ ಇರೋ ಭಾಷೆ ನಮ್ಮ ಅಪ್ಪನ ಭಾಷೆ ತಂದೆ ನಮ್ಮ ಅಪ್ಪನ ಅಪ್ಪ ಅನ್ನೋದಕ್ಕೆ ಪಕ್ಕದ ಮನೆಯವ್ರ ಹತ್ರ ಕಾಸಿಸ್ಕೋಬಾರ್ದು ಅಲ್ಲವರ ಇವಾಗ ನಮ್ಮ ತಂದೆ ಯಾಕೆ ನಾವು ಅಭಿಮಾನದಿಂದ ನಮ್ಮ ತಂದೆನ ಅಪ್ಪ ಅನ್ನಬೇಕು ಅಂದರೆ ನಮ್ಮ ತಂದೆ ಬೇರೆಯವ್ರಿಗೆ ನಮ್ಮ ಅಪ್ಪನ ಅಪ್ಪ ಅನ್ನೋದಕ್ಕೆ ಪಕ್ಕದ ಮನೆಯನ್ನು ಬಲವಂತ ಮಾಡಿದ್ರೆ ಅವನ ಅಪ್ಪ ಅನ್ನಲ್ಲ ಅಕಲ್ ಅಂತಾನೆ ಯಾಕೆಂದರೆ ನಮ್ಮ ಅಪ್ಪ ಅವನು ಚಾಕ್ಲೇಟ್ ಕೊಟ್ಬಿಟ್ಟು ಬಾಯಿ ಪುಟ್ಟ ಅಂದಿರ್ತಾನೆ ನಮಗೆ ಅನ್ನ ತಿನ್ಸ್ಬಿಟ್ಟು ಆಯ್ ಮಗನೆ ಅಂದಿರ್ತಾನೆ ಆದ್ರಿಂದ ಇನ್ನ ನಮ್ಮ ಭಾಷೆ ನಾವು ಹುಡ್ತಾಗ್ಲೆ ಬಂದಿದ್ದು ಅಮ್ಮ ಅಂತ ನಾವು ಸಾಯ್ ಅಯ್ಯೋ ಅಮ್ಮ ಅಂತ ಹೊಂಟೋಯ್ತದೆ ಇವತ್ತಿನ ಈಗ ನನ್ನ ಭಾಷೆಯಲ್ಲಿ ಅಮ್ಮ ಹೊಟ್ಟೆ ಹಸಿ ಅಂದ್ರೆ ಊಟ ಕೊಡಿಸ್ತಾರೆ ಏನೋ ಲವ್ ಅಂದ್ರೆ ಜಗಳಕ್ ಬರ್ತಾರೆ ತಪ್ಪಾಯ್ತವೆ ನೋವು ಅಂದರೆ ಗುಡ್ಬುಟ್ಟು ಹೊಂಟೋಯ್ತಾರೆ ಇವತ್ತು ನನ್ನ ಭಾಷೆಯಲ್ಲಿ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ ನನ್ನ ಹೆಣರಿಗೆ ಮಲ್ಲಿಗೆ ಹಾವು ಮಸಾಲೆ ದೋಸೆ ಮ ಇದನ್ನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಸೌಭಾಗ್ಯ ಭಾರೇ ನಾಳೆ ಸೊತೋಗೋಣ ಅಂದರೆ ಅಯ್ಯೋ ನೀನು ಹೋಗಪ್ಪ ನಾಲ್ಕು ದಿವಸ ಮಕ್ಕಳು ನೋಡ್ಕೊಂಡು ಬರ್ತೀನಿ ನಾನು ಅಂತಾಳೆ ಈ ಸಂಪಾದನೆ ಸಂಪಾದನೆ ಮಾಡಿದ್ರೆ ಇದ್ರೂ ಅವ್ಳು ಬರಲ್ಲ ಆದರೆ ನನ್ನ ಭಾಷೆ ಹಂಗಲ್ಲ ನಡಿಯಪ್ಪ ನೀನಿಲ್ಲ ಅಂದಮೇಲೆ ನನಗೇನು ಕೆಲಸ ನಡಿ ನಿನ್ನ ಜೊತೆನೇ ಬರ್ತೀನಿ ಅಂತ ಇನ್ನು ನಮ್ಮಮ್ಮ ಒಂಬತ್ತು ತಿಂಗಳು ಹೊಟ್ಟೆ ಒಳಗೆ ಎತ್ಕೊಂಡಿರ್ತಾಳೆ ಅಮ್ಮ ಇನ್ನೂ ಒಂದು ತಿಂಗಳು ಇಲ್ಲ ಅಂದರೆ ಆಗಲ್ಲ ಕಣ ಮಗನೇ ಭಾರ ಅದೆ ಅಂತ ಬಿಟ್ಬಿಡ್ತಾಳೆ ಆದರೆ ಈ ಅಮ್ಮ ಭೂತಾಯಿ ಮೇಲೆ ತೊಂಬತ್ತು ವರ್ಷ ನಿಂತಿರ್ತೀವಿ ನಮ್ಮ ನಾನು ಒಂದು ಸತಿ ಕಾಲು ತಗ್ಲು ಬಿಟ್ಟರೆ ಒಂಬತ್ತು ಸತಿ ಅಮ್ಮ ತಪ್ಪಾಯ್ತು ನೆನೆಸ್ಕೋತೀವಿ ಈ ಅಮ್ಮನ ಮೇಲೆ ತೊಂಬತ್ತು ವರ್ಷ ನಿಂತಿರು ಉದ್ಗಿತೀವಿ ಹುಚ್ಚೆ ಹುಯ್ತೀವಿ ಬೇಜಾರೇ ಮಾಡ್ಕೊಳ್ಳೋಲ್ಲ ಇವತ್ತು ನಾವು ಹೇಳ್ತೀವಿ ಏಯ್ ನನ್ನ ಮಗ ಎಸ್ ಎಲ್ ಸಿ ಕಣಯ್ಯ ನನ್ನ ಮಗಳು ಪಿ ಯು ಸಿ ಕಣಯ್ಯ ಅದಕ್ಕೆಲ್ಲ ಯಾರು ಕಣಯ್ಯ ಈ ತಾಯಿ ಭೂತಾಯಿ ಕಣಯ್ಯ ನೀನು ಊಟ ಮಾಡ್ಬಿಟ್ಟು ಮನೇಲಿ ಮಲಗಿದಾಗ ಬೇಜಾರ್ ಮಾಡ್ಕೊಂಡು ಮೈ ಹದ್ರುಬಿಟ್ಟು ಅಂತತಿ ಗೋಡೆಗಳೆಲ್ಲ ಅದಿಕೊಂಡಿದ್ರೆ ನಿನ್ನ ಮಗ ಎಸ್ ಎಲ್ ಸಿನೂ ಇಲ್ಲ ಮಗಳು ಪಿ ಯು ಸಿನೂ ಇಲ್ಲ ಇನ್ನು ಈ ರಾಜ್ಯ ನಮ್ಗೆ ಏನು ಕೊಟ್ಟಿಲ್ಲ ಕೊಟ್ಟೆ ತುಂಬ ಊಟ ಕೊಟ್ಟೈತೆ ಮೈ ತುಂಬ ಬಟ್ಟೆ ಕೊಟ್ಟೈತೆ ಮಲ್ಕೊಳ್ಳೋದು ಅಂದ್ಬಿಟ್ಟು ಮನೆ ಕೊಟ್ಟೈತೆ ಇದು ಸಾಲದು ಅನ್ನೋದಕ್ಕೆ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಕಳು ಅನ್ನೋ ಒಂದು ಗೌರವನೂ ಕೊಟ್ಟೈತೆ ಇದು ಅಲ್ದಿರ ಜೋಬಲ್ ಬೇರೆ ನೀವು ರೂಪಾಯಿ ಇಟ್ಬಿಟ್ಟು ಹೋಗಯ್ಯ ನಿನ್ನ ಫ್ರೆಂಡ್ಗಾರ್ದಾಗ ಕಾಪಿ ಕೊಡಿಸೋ ಅನ್ನೋ ಒಂದು ತಾಕತ್ತು ಕೊಟ್ಟೈತೆ ಅಂದರೆ ಅಚ್ ಶಾಪ್ ಸರ್ ನಾ ಕಂಡಂಗೆ ನೀನು ಯಾರ ರಾಜ್ಯದಲ್ಲಿರ್ತೀಯ ಆ ರಾಜ್ಯಕ್ಕೆ ಕೃತಜ್ಞತೆ ಸಲ್ಲಿಸು ನೀನು ಆಡೋ ಭಾಷೆನ ಮೊದಲನೇ ಪ್ರೀತಿಸು ಪರಭಾಷೆ ವಿರೋಧಿಗಳು ಅಲ್ಲ ನಾವು ಪರ ಸಂಸ್ಕೃತಿ ವಿರೋಧಿ ಯಾಕೆಂದರೆ ಭಾರತ ಅಂದರೆ ನನ್ನ ಊರು ಭಾರತ ನಮ್ಮ ಊರು ಕರ್ನಾಟಕ ನಮ್ಮನೆ ಊರನ್ನ ಗೌರವಿಸೋಣ ಮನೆನ ಪ್ರೀತಿಸೋಣ ಊರಲ್ಲಿ ಮೂರು ಮನೆ ಇದ್ದರೆ ನಿಮ್ಮ ಮನೆ ಉಪ್ಪು ಕೊಡ್ತೀರಾ ಅವ್ರ ಮನೆ ಹುಣಸೆ ಕೊಡ್ತಾರೆ ಇವ್ರ ಮನೆ ನೀರು ಕೊಡ್ತಾರೆ ನಾವು ಅನ್ನ ಮಾಡ್ಬಿಟ್ಟು ಊರ್ಗ್ ಬಂದ್ರೆ ಅನ್ನ ಮಾಡ್ಬಿಟ್ಟು ಅರ್ಜೆಂಟಾಗಿ ಆಗಿ ಕಿತ್ಕೊಂಡು ಊಟ ಮಾಡ್ಬೋದು ನಾವು ಊರಿಗೆ ಬೆಂಕಿ ಇಟ್ಬಿಟ್ಟು ಮನೆ ಚೆನ್ನಾಗಿರೋ ಅನ್ನೋದಕ್ಕೆ ಭಾರತದಿಂದ ಆಚೆ ಅಲ್ಲ ಕರ್ನಾಟಕ ಇರೋದು ಭಾರತದ ಒಳಗಡೆ ಕರ್ನಾಟಕ ಆಯ್ತು ಅನ್ನನ ಅಭಿಮಾನ ಈ ಲೆವೆಲ್ಗೆ ಸಮುದ್ರದ ತರ ಹುಣ್ಮೆ ದಿವಸ ಸಮುದ್ರ ಉಪ್ಕತ್ತಲ್ಲ ಜೋಗ ಸ್ವಲ್ಪ ದುಂಬತ್ತಲ್ಲ ಆ ರೀತಿ ಕನ್ನಡ ಅಭಿಮಾನ ಅಣ್ಣ ನಿಜವಾಗ್ಲೂ ನಿಮ್ಮ ಅಭಿಮಾನ ತುಂಬಾ ದೊಡ್ಡದಿದೆ ಚಿಕ್ಕ ಚಿಕ್ಕದಾಗಿ ವಿಷಯಗಳು ಬೇಕು ನನಗೆ ಯಾಕಂದ್ರೆ ಜನಕ್ಕೆ ನೀವು ತುಂಬಾ ಸ್ಫೂರ್ತಿ ಆಗ್ತಾ ಅಣ್ಣ ನಿಮ್ಗೆ ಯಾಕೆ ಇಷ್ಟ ಅಲ್ಲ ಕನ್ನಡ ಅಭಿಮಾನ ನನಗೆ ಅಂದ್ರೆ ಹೇಳ್ದಲ್ಲ ನಾನು ಆಡೋ ಭಾಷೆಗೆ ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅಜ್ಜಿ ತಾತ ಕನ್ನಡಿಗರು ಅಪ್ಪ ಅಮ್ಮ ಕನ್ನಡಿಗರು ಮಕ್ಕಳು ಇಂಗ್ಲಿಷ್ನವರು ಅದರಿಂದ ಹೊರಗಡೆಯಿಂದ ಬರೋ ಜನಕ್ಕೆ ಬೆಂಗಳೂರಲ್ಲಿ ಕನ್ನಡ ಇಲ್ವಂತ ಕಣ ಎಲ್ಲ ಕಾಣಿಸ್ತಾನೆ ಇಲ್ವ ಅನ್ಬಾರ್ದು ನಾಲ್ಕು ಜನ ತಪ್ಪಿಳುಕಡಿ ನಾಲ್ಕು ಜನ ಮುಸ್ಲಿಮ್ಸೋರ ಜೊತೆ ಇದ್ದಾಗ ಮನೆ ಅಮರ ಆದ್ಮಿ ಚೋಡ್ರೆ ಅನ್ಬಾರ್ದು ನಾಲ್ಕು ಜನ ಮೂರು ಜನ ತಮಿಳವ್ರ ಜೊತೆ ಇದ್ದಾಗ ಅವ ಯಂಗಾಳು ಹುಡ್ರೆ ಅನ್ಬಾರ್ದು ಅವರು ನಾವು ಕನ್ನಡಿಗ ನಿಮ್ಮ ಹುಡುಗ ವಯಸ್ಸಲ್ಲಿ ದೊಡ್ಡೋರಾಗಿದ್ದರೆ ನಮ್ಮ ಅಣ್ಣಯ್ಯ ಈಗ ವಯಸ್ಸಲ್ಲಿ ಕಮ್ಮಿ ಇದ್ರೆ ತಮ್ಮಾರ್ದ ಕಾಫಿ ಕುಡಿಯೋಣ ಬಾರ ಇಲ್ಲ ನಮಗೆ ಬೇರೆ ಭಾಷೆ ಅನ್ನೋದು ಉಪ್ಪು ಸಕ್ಕರೆ ಇದ್ದಂಗೆ ಕೈಯತ್ ಕೈ ಮುಗಿಯುವಿನ ನಿಜವಾಗ್ಲೂ ಈ ಥರದ ಅಭಿಮಾನವೇ ನಮಗೊಂದು ದೊಡ್ಡ ಸ್ಫೂರ್ತಿ ಇದು ಕನ್ನಡ ರಾಜ್ಯೋತ್ಸವ ರಾಜ್ಯೋತ್ಸವದಿಂದ ನಮಗೆ ಸಿಕ್ಕಿದ್ದ ನೀವು ನಾವು ಮಾತಾಡ್ತಾ ಇರೋದು ಭಾರಿ ಸಂತೋಷ ಇದೆ ನೀವು ನಾವು ಇಲ್ಲಿ ರಜನಿಕಾಂತ್ ಹೋದ್ರಲ್ಲ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆ ಗವಿ ಸ್ವಾಮಿ ದೇವಸ್ಥಾನ ಈಗ ಹತ್ರ ನಿಂತಿದ್ದೀವಿ ನೋಡಿ ಮಂಟಪ ಇದು ಮಂಟಪ ಇದು ಈಗ ಅವರು ಓದಿರೋ ಒಂದು ಅಭಿಮಾನಕ್ಕೆ ಅವ್ರ ಮನೆ ಇದ್ದಿದ್ ಇಲ್ಲೇ ರಜನಿಕಾಂತ್ ಅವ್ರ ಮನೆ ಇದ್ದಿದ್ದ ಗವಿಪುರ್ದೇ ಅವ್ರು ಓದಿರೋ ಸ್ಕೂಲು ಇಲ್ಲಿ ಮೊನ್ನೆ ಅದು ಕನ್ನಡದಲ್ಲ ಮಾತ್ರ ಇದೇ ಸಿಗ್ತದೆ ನಾನು ಓದಿರೋದು ಒಂದನೇ ಕ್ಲಾಸ್ ಇಂದ ಏಳನೇ ಕ್ಲಾಸ್ ವರ್ಗು ಇದೇ ಸ್ಕೂಲು ನನ್ನ ನಾಲ್ಕು ಜನ ಮಕ್ಕಳು ಓದಿರೋದು ಇದೇ ಸ್ಕೂಲ್ ಯಾಕೆ ಅಂದ್ರೆ ಅಪ್ಪ ಕನ್ನಡ ಸಿರಿ ಕನ್ನಡ ಗೆಲ್ಗೆ ಅನ್ಬಿಟ್ಟು ಮಕ್ಕಳು ಕಾನ್ವೆಂಟ್ ಸ್ಕೂಲ್ಗೆ ಅಲ್ಲ ಗೌರ್ಮೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತಿವಿ ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ ಡೈಲಾಗ್ ಎಲ್ಲಾರು ಹೇಳ್ತಾರೆ ಅಪ್ಪ ನೋಡಿದ್ರೆ ಹೊರಗಡೆ ಸಿರಿ ಕನ್ನಡ ಗೆಲ್ಗೆ ಮಕ್ಳು ನೋಡಿದ್ರೆ ಕಾನ್ವೆಂಟ್ ಸ್ಕೂಲ್ಗೆ ಅಂತಾರೆ ಅದನ್ನ ಹಂಗಾಗ್ಬಾರ್ದು ಅಪ್ಪ ಫಸ್ಟ್ ಅಪ್ಪ ನಾವು ತಪ್ಪ ಒಂದು ಮಾತಾಡ್ತೀವಿ ನಾವು ಮೊದಲು ಸಿಗರೇಟ್ ಸೇದೋದ್ ಬಿಡಬೇಕು ಬೇರೆಯವ್ರಿಗೆ ಬಿಡಿ ತಮ್ಮ ಅಂತ ನಾವು ಬುದ್ಧಿ ಹೇಳ್ಬೇಕು ನೀವು ಸೇತೀರ ನಾವು ಮಾಡ್ತೀವಿ ಸರ್ಮ ಹಠ ಇದೆ ಯಾಕೆಂದ್ರೆ ದೊಡ್ಡವ್ರು ಒಂದು ತಮ್ಮ ಹಠ ಇಲ್ದಿರ ಎಣ್ಣಿರಬಾರ್ದಂತೆ ಹೆಣ್ಣಾದೊಳಗೆ ನಂಗೆ ಅಡ ಕುಡ್ಕ ಆಗಲಿ ಕುಳ್ಳಾಗಲಿ ಕುಂಟ ಆಗ್ಲಿ ಅವನ ಹತ್ರ ಇದ್ದಿ ಬಾಳು ತೋರಿಸ್ತೀನಿ ಅನ್ನೋ ಒಂದು ಹಠ ಇರ್ಬೇಕಂತೆ ಗಂಡ ಅದನ್ನು ಬಂದು ಎಲ್ಲ ಬಿಳಿ ಸಿಗೋಟೋ ಒಂದು ಸಣ್ಣ ಪುಟ ಚಟ ಇರ್ಬೇಕು ಎಲ್ಲ ಹೇಳ್ತಾರೆ ಇಲ್ಲಿ ಸಿಗ್ರೇಟ್ ಸೇದ್ರೆ ತೊತ ಓತಿಯಾ ಬಿಳಿ ಸೇದ್ರೆ ಸೋತ ಸರ್ ಹಂಗೇನೂ ಸಹ ಗಾಡಿ ಸ್ಟಾಪ್ ಮಾಡ್ಕೊಂಡು ಇರ್ತೀವಿ ಸರ್ ಎಣ್ಣೆನೂ ಹೊಡೆದಿರೋಲ್ಲ ಸಿಗ್ರೇಟ್ ಸೇದ ಯಾವಾಗ ಆ ಕಡೆಯಿಂದ ಒಂದು ಬಸ್ಗೋ ಲಾರಿಗೋ ಬ್ರೇಕ್ ಫೈಲಾಗಿ ತಗ ಬಂದು ಗೋದ್ರೆ ಯಾವ ಇದೂ ಇರೋದಿಲ್ಲ ಆದರೆ ಈ ಸ್ಕೂಲ್ ಐತಿ ಅಲ್ಲ ಸರ್ ಇದರಲ್ಲಿ ಓದಿರೋರು ತುಂಬ ತುಂಬ ದೊಡ್ಡ ವ್ಯಕ್ತಿಗಳು ಆಗಿದ್ದಾರೆ ಆ ಸ್ಥಾನ ಹಂಗಿದೆ ಸರ್ ಗೋವಿಂದ ಆಚರಣ ನಾವು ಪ್ರಸಾದಕ್ಕೋಸ್ಕರ ಕಾಯ್ತಾ ಪ್ರಸಾದಕ್ಕೋಸ್ಕರ ಪ್ರಸಾದಗೋಸ್ಕರ ಓದಿಸಿಕೊತಾ ಇದ್ದೋ ಅದಕ್ಕೆ ಅವ್ರು ನೋಡಿ ಅಭಿಮಾನದಿಂದ ಇವತ್ತು ಒಂದು ಕೋಟಿ ಖರ್ಚು ಮಾಡಿ ಈ ಸ್ಕೂಲು ಸಹ ನಮ್ದಿದ್ದಾಗ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆ ಇವಾಗ ಹಿರಿಯರ ಪಾಠಶಾಲೆ ದರ್ಜೆ ಪ್ರಥಮ ದರ್ಜೆ ಕಾಲೇಜು ಪ್ರತಿಯೊಂದು ರಜಿಕಾಂತ್ ಮಾಡೋರು ನನ್ನ ಮಕ್ಕಳು ಇಲ್ಲೇ ಓದಿರೋದು ಯಾಕೆ ಅಂದ್ರೆ ನಾನು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬೇಕು ಅಂದ್ರೆ ಭೇದ ಭಾವ ಬರಲ್ಲ ಸರ್ ಎಲ್ಲ ತೆಲುಗುರು ತಮಿಳರು ಇಂಗ್ಲೀಷರು ಹಿಂದಿಯವರು ಎಲ್ಲ ಇಲ್ಲಿ ಬಂದು ಕೂತ್ಕೊಂಡಿರ್ತಾರೆ ನನ್ನ ಮಕ್ಕಳು ಹಂಗಾಗಬೇಕು ಹಿಂದಾಗಬೇಕು ಅನ್ನೋದಿಲ್ಲ ಒಂದು ಒಗ್ಗಾಟಿ ಇರುತ್ತೆ ಒಂದು ಇದು ಇರುತ್ತೆ ಹೆಂಗೆ ಇದೆಲ್ಲ ಅಭಿಮಾನ ಬಂದಿದೆ ಹೆಂಗೆ ಈ ತರದ್ದು ನಮ್ಮ ಅಪ್ಪ ಬಾರಿ ಅಮಾಯಕ ನಮ್ಮ ತಂದೆ ನಮ್ಮ ತಂದೆ ಅಷ್ಟೊಂದು ಇದಿಲ್ಲ ನಮ್ಗೆ ಅಭಿಮಾನ ಬಂದಿದ್ದು ಅಂದ್ರೆ ಅವಾಗ ಕಾವೇರಿ ಗಲಾಟೆ ಅವಾಗ ಅವಾಗ ಆಗೋದು ಈ ಜನರು ಇವರೆಲ್ಲ ಬಂದು ಅಂಡಿಗಳ್ ಅದು ಇದು ಮುಚ್ಚಕ್ಕೆ ಹೋಗೋರು ಅದೇನ್ ಮಾಡೋರು ಚಾಕ್ಲೇಟ್ ಪ್ಯಾಕಿಟ್ ಡಬ್ಬಗಳು ತೆಗ್ದು ಹಿಂಗೆ ಆಚೆ ಹಾಕ್ಬಿಡೋರು ಆ ಚಾಕ್ಲೇಟ್ ಹಾಸ್ಕೊಳಕ್ಕೆ ಹೋದಾಗ ಅವ್ರು ಹಿಂದೆ ಹೋಯ್ತಿದ್ದೆ ಕಾವೇರಿ ಗಲಾಟೆಗೆ ಅದನ್ನ ನೋಡಿ ಇವ್ರು ಇಷ್ಟೊಂದು ಮಾಡ್ತಾರಲ್ಲ ಹೌದಲ್ವ ಇವಾಗ ನನ್ನ ಮಾತು ಹೇಳೋರು ನಾವು ಅದರಿಂದನೇ ದಿವಾಕ ಇರೋದು ನೀರಿಗೋಸ್ಕರನೇ ಇದು ಮಾಡ್ತಾ ಇರೋದು ಅಲ್ಲ ಒಂದು ಅಭಿಮಾನ ಮೂಡಿ ಏನೋ ಅದರಿಂದ ನಾನು ಹೇಳಿದ್ಮೇಲೆ ತುಂಬ ಪುಣ್ಯ ಮಾಡಿರೋದ್ರಿಂದ ಯಾವ ಜನ್ಮದಲ್ಲಿ ಏನ ಬಂದಿದ್ದೆವು ನಾವು ಇಲ್ಲಿ ಕರುಣಾಳಲ್ಲಿ ಇಟ್ಟಿದ್ದೀವಿ ಆ ಪುಣ ತೀರ್ಸೋಣ

ಬಗ್ಗೆ ಖಂಡಿತ ಗರ್ಭಿಣಿ ಅವರಿಗೆ ಫ್ರೀ ಇವಾಗ ನಾನು ಇಲ್ಲಿ ನಮ್ಮ ಒಂದು ಹೆರಿಗೆ ಹಾಸ್ಪಿಟಲ್ ಇದೆ ಅಲ್ಲ ಅವಾಗ ನಾವೆಲ್ಲ ಡಾಕ್ಟರ್ ಹತ್ರ ಎಲ್ಲ ಇಲ್ಲಿ ರಾಜ್ಯೋತ್ಸವ ಮಾಡ್ತಿದ್ವ ಕನ್ನಡ ರಾಜೋತ್ಸವ ಗಣೇಶನ ಹಬ್ಬ ಎಲ್ಲಾ ಮಾಡ್ಬೇಕಾದ್ರೆ ಡಾಕ್ಟರ್ ಹತ್ರ ಎಲ್ಲ ಕಾಸ್ ಮಾಡ್ಕೊತಿದ್ವಲ್ಲ ಅವಾಗ ಮೊದ್ಲು ಇಲ್ಲೇ ಅಡ್ಮಿಂಟ್ ಆಗುತ್ತೆ ಅಡ್ಮಿಂಟ್ ಇಲ್ಲೇ ಡೆಲಿವರಿ ಆಗುತ್ತೆ ಅಂತ ಅಡ್ಮಿಂಟ್ ಮಾಡ್ಕೊಳ್ಳೋರು ಒಂದ್ ಹತ್ತಲ್ಲಿ ನೋವು ಬಂದ್ಮೇಲೆ ರೀ ಇಲ್ಲಿ ಆಗಲ್ಲ ವಾರ್ಡ್ ವಿಲಾಸ್ಕೋಬೇಕು ಮಗ ಅಡ್ಡಾಡ ಆಗ್ಬಿಟ್ಟಿದೆ ನೀರು ಕುಡಿದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಇದು ಮಾಡೋರು ಅವಾಗ ಆಟೋಗೆ ನನ್ನ ಮುಂದೆನೇ ರಾಮಕೃಷ್ಣ ರಾಮಕೃಷ್ಣದವರೆಗೂ ಇಲ್ಲ ಆ ಕಡೆ ಗುಟ್ವಾಳಿ ಇವಾಗ ಅಷ್ಟೊಂದು ಆಟೋಗಳು ಯಾರು ಬರ್ತೀವಿ ಅಲ್ಲಿವರೆಗೂ ಬರೋ ಬರೋಸಕ್ಕೆ ಯಾರು ಪ್ರಾಣಿ ಹಿಂಸೆ ಇದು ಮಾಡ್ಬಿಡೋರು ಅವಾಗಲೇ ಯತ್ನ ಮಾಡಿದ್ವಿ ಯಾಕೆ ಇದು ಮಾಡ್ಬಿಟ್ಟು ಅಂದ್ಬಿಟ್ಟು ಅವಾಗ ನಾನು ಅಲ್ಲಿ ಎರ್ಗೆ ಹಾಸ್ಪಿಟ್ಲಲ್ಲಿ ಬೋರ್ಡ್ ಆಗ್ತದೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಉಚಿತ ಪ್ರಯಾಣಕ್ಕಾಗಿ ಕೂಡಲೇ ಸಂಪರ್ಕಿಸಿದೆ ಸರ್ ಇಲ್ಲಿಂದ ವಾಣಿ ವಿಲಾಸ ಬರೀ ಮಿನಿಮಮ್ ಆಗುತ್ತೆ ಮೂವತ್ತು ರೂಪಾಯಿ ಆಗುತ್ತೆ ಬಿಡ್ತೀನಿ ಒಂದು ಅರ್ಧ ಟೀ ಕಾಪಿ ಕುಡ್ಕೊಂಬರ್ತೀನಿ ಇವತ್ತು ನನ್ನ ಗಾಡಿಗೆ ಹೋಯ್ತೀರಿ ಏನಂತಾರೆ ಸಹ ಆಟೋ ರಜಾರೆ ಅವತ್ತನ್ ಮಗ್ ಕರ್ಕೊಂಡೋದ್ರಲ್ಲ ಇವನೇ ನನ್ ಮಗ ಬಿ ಎ ಓದ್ತಾವನೆ ಬಿಕಾಮ್ ಓದ್ತಾವೆ ಬಿ ಎತ್ತಾವೆ ನನ್ನ ಮೊಮ್ಮಗಳ ಇವ್ರು ಸುಳ್ಳೇನೇ ಓದ್ತವೆ ಅವತ್ ನಾನು ಕೊಡ್ಬೇಕಾದ್ರೆ ಹೇಳ್ತೀನಿ ಇಷ್ಟೇ ಸರ್ ನಾನು ಮಾಡೋದು ಇವಾಗ ಮೂವತ್ತೆಂಟು ರೂಪಾಯಿ ಹೊಡಿದ್ರೆ ಕೊಡ್ತೀರಾ ನಲ್ವತ್ತೈದು ಹೊಡಿದ್ರೆ ಇವ್ರು ಐವತ್ ರೂಪಾಯಿ ಕೊಡ್ತಾರೆ ಇಬ್ಬರಿಂದ ಏಳು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ ಕಷ್ಟ ಬಿದ್ದಿರೋ ಕಾಸು ಮನೆ ಕೊಟ್ಬಿಡೋಣ ಎಕ್ಸ್ಟ್ರಾ ಬಂದಿರೋದ್ರಲ್ಲಿ ಒಂದ್ ಐದು ರೂಪಾಯಿ ಯಾರ ಕಣ್ಣು ಕಾಲ ಕೈಯ್ಯಾರ ನಡ್ಕೊಂಡ್ತೀರ ಕರ್ಕೊಂಡೋಗ್ ಬರ್ತದೆ ಒಂದ್ ಹತ್ತು ದೂರ ಬಿಡೋಣ ಒಂದ್ ರೂಪಾಯಿ ಚಿಕ್ಕ ಮಕ್ಳಿಗೆ ಚಾಕ್ಲೇಟ್ ಕೊಡೋಣ ಒಂದ್ ರೂಪಾಯಿ ಒಂದ್ ರೂಪಾಯಿ ಬೀದಿನಾಗೆ ಬಿಸ್ಕೆಟ್ ಹಾಕೋಣ ಒಂದ್ ರೂಪಾಯಿ ಚಿಕ್ಕ ಮಕ್ಳಿಗೆ ಚಾಕ್ಲೇಟ್ ಕೊಡೋಣ ಯಾಕೆ ಅಂದ್ರೆ ದೊಡ್ಡವರು ಹೇಳ್ತಾರೆ ಮಕ್ಳು ದೇವ್ರಿಗೆ ಸಮಾನ ಅಂತಾರೆ ಈಗ ಮಾತಾಡಿದ್ರೆ ದೇವ್ರ ಮುಂದೆ ನಾವು ಆಪಲು ದ್ರಾಕ್ಷಿ ಇಕ್ಬಿಟ್ಟು ಅಭಿಷೇಕ ಮಾಡ್ದೋ ನೈವೇದ್ಯ ಮಾಡ್ದು ಅನ್ನೋದಕ್ಕಿಂತ ಮಾತಾಡೋ ದೇವ್ರಗಳಿಗೆ ಒಂದೊಂದು ಚಾಕ್ಲೇಟ್ ಕೊಡೋಣ ಇವಾಗ ನೀವು ನನ್ನ ಕರ್ಕೊಂಡು ಹೋಗ್ವಿ ತಾಜಲ್ಲಿ ಬಿರಿಯಾನಿ ಕೊಡ್ತೀವಿ ನಂದಿನ ಕಾಪಿ ಕೊಡ್ತೀವಿ ನಮ್ಮ ಫ್ರೆಂಡ್ ಹತ್ರ ಹೇಳಲ್ಲ ಇವ್ರು ಊಟ ಕೊಡದ್ರು ಕಾಫಿ ಕೊಡ್ಸಿರು ನನ್ನ ಮಗನ ಕರ್ಕೊಂಡೋಗ್ಬಿಟ್ಟು ಒಂದ್ ಹತ್ತು ರೂಪಾಯಿ ಡೈರಿ ಮಿಲ್ ಕೊಟ್ಬಿಟ್ಟು ಮಾಡ್ನೇಗ್ ಬಂದ ಅಲ್ಲಿ ನಿಂತ್ಕೊಳ್ಳಿ ಅಪ್ಪ ಅಪ್ಪ ಒನ್ ಕಲ್ಲಿಂದ ನಂದಾವ ಚಾಕ್ಲೇಟ್ ಕೊಡ್ಸಿತ್ತು ನಮ್ಮ ದೇಶದಾಸ್ತಿ ಯಾರು ಮಕ್ಳುಗಳು ಮಕ್ಳು ತೃಪ್ತಿ ಪಟ್ರೆ ದೇಶ ತೃಪ್ತಿ ಪಡುತ್ತೆ ಇದಕ್ಕೆ ಉದಾಹರಣೆ ಏನು ಅಂದ್ರೆ ನನ್ನ ಇಲ್ಲಿ ಇದ್ರ ಹತ್ರ ಮಿನರೋ ಸರ್ಕಲ್ ಇಟ್ಟಬೇಕಾದ್ರೆ ಅವತ್ತು ನನ್ನ ಹತ್ರ ಚಾಕ್ಲೇಟ್ ಇಸ್ಕೊಂಡಿರೋದು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ ನಿಲ್ಸ್ಬಿಟ್ಟು ಆಟರಾಜ್ ಅವರೇ ಬನ್ನಿ ಸೈಡ್ಗೆ ಹಾಕಿ ಅಂದ್ಬಿಟ್ಟು ಆ ಮಿನಾರ ಸರ್ಕಾಲಲ್ಲಿ ನೂರ ಐವತ್ ರೂಪಾಯಿದ್ಯಾಪ್ ಇಟ್ಟು ಕೊಟ್ರು ಯಾಕೆ ಅಂದ್ರೆ ನಾನು ಸ್ಕೂಲ್ಗೆ ನಿಮ್ಮತ್ರ ನಿಮ್ ಹತ್ರ ಗಾಂಧಿ ಚಾಕ್ಲೇಟ್ ಇಸ್ಕೊಂಡಿದ್ದೆ ಮೇಡಮ್ ಇಲ್ಲ ಬಿ ಎಂ ಎಸ್ ಅಲ್ಲಿ ಇದಾರೆ ಹೋದ್ವಾರ ನಡೆದಿದ್ರು ಅಲ್ಲಿ ನ್ಯಾಷನಲ್ ಕಾಲೇಜ್ ಮೆಟ್ರೋ ಕರ್ಕೊಂಡ್ರೆ ಅವರು ಐನೂರು ರೂಪಾಯಿ ನನ್ಗೆ ಕಾಸ್ ಕೊಡ್ಲಿಲ್ಲ ಇದಾಯ್ತದೆ ಅಂದ್ಬಿಟ್ಟು ಚಾಕೆಟ್ ಹೋಲ್ ತಗೊಂಡು ತಗೊಳ್ಳಿ ನೀವು ಬೇರೆಯವ್ರಿಗೆ ಆದಂತ ಒಂದು ಪ್ಯಾಕೆಟ್ ಬೇರೆ ಅದು ಇದ್ರದ್ದು ಇಟ್ಲರ್ತದೆ ಬರುತ್ತಲ್ಲ ಅದೊಂದು ಪ್ಯಾಕೆಟ್ ನನಗೆ ಅಂತ ಅಂದ್ಬಿಟ್ಟು ಇದು ಕೇಳಿದ್ರೆ ಅವಾಗ ಡಾಕ್ಟ್ ಇವತ್ತು ಇನ್ನಿಸ ನಾನು ಇಪ್ಪತ್ತೈದು ವರ್ಷದಿಂದ ಎರಡ್ ಸಾವಿರದ ಇದ್ರಿ ನಾನು ಹಂಗೆ ಮಾಡ್ತೇನೆ ವರ್ಷ ಆಯ್ತದೆ ಎಂಬತ್ನಾಲ್ಕರಲ್ಲಿ ಆಟೋ ಡ್ರೈವರು ನಾನು ಕುತ್ಕೊಂಡಾಗ ಒಂದ್ ರೂಪಾಯಿ ನಲ್ವತ್ತು ಪೈಸಾ ಮಿನಿಮಮ್ ಆರು ರೂಪಾಯಿ ಇಪ್ಪತ್ತ್ ಮೂರು ಪೈಸಾ ಪೆಟ್ರೋಲು ಈಗ ಒಂದು ಕಾಲ್ ರೂಪಾಯಿ ಸೀಮೆಣ್ಣೆ ಹತ್ತು ರೂಪಾಯಿ ಬಂಡವಾಳ ಬೇಕಾಯ್ತು ಎರಡ್ ಲೀಟರ್ ಸೀಮೆಣ್ಣೆ ಒಂದ್ ಇನ್ನೂರು ರಾಯ್ನು ಒಂದು ಲೀಟರ್ ಪೆಟ್ರೋಲ್ ಹಾಕೊಂಡು ಓಡ್ತಿದ್ದು ಜೀವನ ಪೂರ್ತಿ ನಾನು ಇದ್ರಲ್ಲೇ ಅನ್ನ ತಿಂದಿದ್ದೀನಿ ನನಗೆ ಮದುವೆ ಆಗಿ ಆಗ್ಲೇ ಮೂವತ್ತೈದು ವರ್ಷ ಆಯ್ತು ನಾಲ್ಕು ಜನ ಮಕ್ಳು ನನ್ನ ಇಂಟಿನ ಎಲ್ಲೂ ಕೆಲ್ಸಕ್ಕೆ ಕಳ್ಸೋದಿಲ್ಲ ಇದ್ರಲ್ಲೇ ಒಬ್ರು ಮನೆ ಉಪ್ಪು ಉಳಿದ್ ಸಾಕ್ತಿರೋದು ಅಂದ್ರೆ ಎತ್ತು ತಾಯಿ ಅವಳು ಸಾಕ್ತಾ ಇರೋ ತಾಯೇ ಇವ್ ನಾನು ಬೆಳಿಗ್ಗೆ ಹೋದ್ ಬಡ್ಕ ಬರ್ಬೇಕಾದ್ರೆ ಗೊತ್ತಿಲ್ದಿರೋ ಅಂತ ಎತ್ತಿರೋಳ ಅವಳು ಸಾಕ್ತಾ ಇರೋಳ ನೀನು ಗೊತ್ತಾಗ ಗೊತ್ತಿಲ್ದಿರ ತಪ್ಪು ಮಾಡಿದ್ರೆ ದಯವಿಟ್ಟು ನೀನು ಹೊಟ್ಟೆಲ್ ಹಾಕೊಂಡು ಚೆಂದ ಬಿಡವ ಎಷ್ಟನೇ ಆಟೋ ಇದು ನಂದು ಎಂಟನೇ ಆಟೋ ಅದ್ರಲ್ಲಿ ಎಂಟನೇ ಆಟೋ ಮೊದ್ಲೆಲ್ಲ ನಾನು ತಗೊಳ್ತಿದ್ದೆ ಒಂದ್ ವರ್ಷ ಎರಡು ವರ್ಷ ಓಡಿಸಿದ್ದೆ ಮಾಡ್ತಿದ್ದೆ ಆದ್ರೆ ಇನ್ನೊಂದು ಆಟೋ ಇದೆ ಅದು ನಂದು ಹಳೇದ ಆಟ ಇಪ್ಪತ್ತೈದು ವರ್ಷ ಹದಿನೈದ್ಗೂ ಹೆಂಗ ಆಟೋ ತಗೊಂಡಿದ್ದೆ ನನ್ನ ಕಾಲದಿಂದ ನನಗೆ ಇದೊಂದು ಇವಾಗ ಬಾಡಿಗೆ ಗಾಡಿ ಯಾಕಂದ್ರೆ ನನಗೆ ಕಾಲ್ಗೆ ಏಟ್ ಬಿಟ್ಟು ಬಿಟ್ಟಿತ್ತು ಎರಡು ಕಾಲ್ಗೂ ಮರದಿಂದ ಬಿದ್ದು ಎರಡು ಕಾಲ್ಗೂ ಏಟ್ ಬಿಟ್ಟು ಬಿಟ್ಟಿತ್ತು ಎರಡು ವರ್ಷ ಮನೆ ತಗೊಂಡ ನಿಂತು ನಂದು ಒಂದ್ ವರ್ಷ ಎತ್ಕೊಂಡೋಗ್ಬೇಕಾಯ್ತು ಎತ್ಕೊಂಡ್ ಬರ್ಬೇಕಾಯ್ತು ನನ್ ಮಗ ಇದ್ದಾಗ ಪರವಾಗಿಲ್ಲ ಅಲಕ್ಕಿ ಎತ್ಕೊಂಡ್ಬಂದು ನಾಚ ಕು ನನ್ ಮಗ ಇಲ್ದ ಇದ್ದಾಗ ನನ್ನ ಇಂಟಿ ಮಗಳು ಚೂರಾಡೋರು ಅಷ್ಟು ಇದಾಗೋಗಿತ್ತು ಅವಾಗ ಎಲ್ಲ ಇದು ನಮ್ಮ ಅಪ್ಪ ನಮ್ಮ ಮುಂದೆ ತಪ್ಪು ಯಾಕೆ ಅಂದ್ರೆ ನನ್ನ ಹೆಸರು ರಾಜ ಅಂತ ಹೆಸರು ರಾಜ ಅಂತ ಆ ಹೆಸರಿಗೆ ಅವಮಾನ ಮಾಡಬಾರ್ದು ತೊಂಬತ್ತೇಳರಲ್ಲಿ ಅಮ್ಮ ನನ್ಗೆ ಒಂದು ಇಪ್ಪತ್ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಇನ್ನೇನ ಮಾಡ್ಕೊ ನನ್ ಸ್ವಲ್ಪ ಗಲಾಟೆ ಮಾಡ್ತಿದ್ವಿ ಏನನ್ನ ಮಾಡ್ಕೊಂಡ್ರು ಅವಾಗ ನಾವ್ ಚಿನ್ನ ಹಂಗಿ ತಗೊಂಡ್ರೆ ಎಂಟ್ನೂರ ಐವತ್ತು ರೂಪಾಯಿ ಒಂಬೈನೂರು ರೂಪಾಯಿ ಗ್ರಾಮ ಪಕ್ಕ ನೈನ್ ಒನ್ ಸಿಕ್ಸ್ ಮಾಡಿ ಅಂದ್ರೆ ಸಾವಿರ ರೂಪಾಯಿ ಆಯ್ತು ಆವಾಗ ಒಂದು ಕಾಯಿ ಕೆಜಿ ಚಿನ್ನ ಹಾಕಿದೆ ತೊಂಬತ್ತೇಳರಿಂದ ಎರಡ್ ಸಾವಿರದ ಐದವರೆಗೂ ಒಂದು ಕಾಯಿ ಕೆಜಿ ಚಿನ್ನ ಹಾಕಿದೆ ಉದಾಹರಣೆ ಅದಾದ್ಮೇಲೆ ಇವಾಗ ಇದ್ರಿಂದ ಏನ್ ಗೊತ್ತ ಇದು ನನ್ಗೆ ಎಲ್ಲಿ ಅಣ್ಣ ಕುಮಿಸ್ತಾರೆ ರಥೋತ್ಸವ ಮಾಡ್ತಾರೆ ಕರೀತಾರೆ ಐದ್ ಸಾವಿರ ಹತ್ ಸಾವಿರ ದುಡ್ಡು ಅಂತ ಕೊಡ್ತಾರೆ ಉದಾಹರಣೆ ನೀವು ಕೂಡ ಐದ್ ಸಾವಿರ ರೂಪಾಯಿ ನಾನು ಒಂದು ಎರಡ್ ಎರಡ್ ಜೊತೆ ಬಟ್ಟೆನ ಒಂದು ಆರು ಆರು ಮೂಟೆ ಅಕ್ಕಿನ ತಗೊಂಡ್ರೆ ಈ ಬಟ್ಟೆ ಹೊಂಡ್ರೆ ಆರು ತಿಂಗಳಿಗೆ ಅರ್ಧ ಇರ್ತದೆ ಒಂದು ಮೂಟೆ ಅಕ್ಕಿ ತೊಗೊಂಡರೆ ಮೂರು ತಿಂಗಳು ಖಾಲಿ ಇರ್ತದೆ ಈ ಥರ ಏನಾರೋ ಒಂದು ಹಾಕೊಂಡ್ರೆ ಗ್ಯಾರಂಟಿ ಇರ್ತದೆ ಇದು ಹೆಂಗೆ ಮಾಡ್ತೀನಿ ಅಂದರೆ ಇವಾಗ ನಾನು ಆಟೋ ಹೋಗ್ತೀನಲ್ವ ನಾನು ಎಣ್ಣೆನೂ ಹೊಡೆಯೋಲ್ಲ ಇಸ್ಬೀಟು ಆಡೋಲ್ಲ ನನಗೆ ನಾನೇ ಅಂದ್ಕೊಂಡು ಇವತ್ತು ಎಣ್ಣೆ ಹೊಡೆದ್ರೆ ಇಸ್ಬಿಟ್ಟು ಆಡದೆ ಅಂದ್ಬಿಟ್ಟು ಒಂದು ಉಂಡಿ ಇದೆ ಒಂದು ಡಬ್ಬಿ ಇದೆ ಡಬ್ಬಿಗೆ ಹಾಕ್ತೀನಿ ಐವತ್ತು ನೂರು ಇನ್ನೂರು ಡಬ್ಬಿಗೆ ಹಾಕ್ತೀನಿ ಒಂದು ಎರಡು ಮೂರು ತಿಂಗಳು ಬಿಟ್ಟು ತೆಗಿತೀನಿ ಹತ್ತು ಹದಿನೈದು ಸಾವಿರ ಆಗಿರುತ್ತೆ ಅದ್ರ ಜೊತೆ ಸರ್ ಈ ಥರ ಒಂದು ಬ್ಯಾಸ್ ಜೊತೆ ಒಂದು ಚೈನ ಯಾಕೆ ಅಂದರೆ ಉದಾಹರಣೆಗೆ ನಿಮ್ಮ ಹತ್ರ ಸಾವಿರ ರೂಪಾಯಿ ಇತ್ತು ಅಂದರೆ ಅಯ್ಯೋ ಮನೆಗೆ ಏನು ತೊಗೊಂಡೋಗೋಣ ಮಕ್ಳಿಗೆ ಏನು ಕೊಡ್ಸೋಣ ಫ್ರೆಂಡಿಗೆ ಏನು ತಿನ್ಸೋಣ ಆ ಸಾವಿರ ಖಾಲಿ ಆಗೋವರೆಗೂ ನಿಮಗೆ ನೆಮ್ಮದಿ ಇರೋದಿಲ್ಲ ಸಮಾಧಾನ ಇಲ್ಲ ಸಾವಿರ ರೂಪಾಯಿ ಬದಲು ಏನೋ ಥರ ಒಂದು ವಾಚ ಒಂದು ಬಿಸ್ಕಟ್ ತೆಗ್ದು ಬಿಸಾಕೊಂಡ್ರೆ ಎರಡು ದಿವಸ ಗಾಡಿಗೆ ಹೋಗೋಲ್ಲ ನಿಮಗೆ ಮಾರಿದ್ರೆ ಐನೂರು ರೂಪಾಯಿ ಕೊಡ್ತೀರಾ ಬೇಕ್ರಿಗೆ ಹೋದ್ರೆ ಬೈಟಿ ಟಿ ಬರುತ್ತೆ ಅಣ್ಣ ನಿನ್ನೆಲ್ಲ ಗುರ್ಸಿದಾರೆ ನಾನೇನು ದೊಡ್ಡೋನಲ್ಲ ನಾನು ಈಗ ಇನ್ನೆಲ್ಲ ನೋಡಿ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡಿ ಕನ್ನಡ ರಾಜ್ಯೋತ್ಸರ್ ಮಾತಾಡ್ಬೇಕಪ್ಪ ಎಲ್ಲ ಕನ್ನಡಿಗರು ಅಂತ ಗೊತ್ತಾ ಸರ್ ಸ್ವಲ್ಪ ಅವ್ರು ಯಾರೇ ಆಗ್ಲಿ ಕನ್ನಡಿಗರು ಅಂತಲ್ಲ ಒಬ್ಬ ವ್ಯಕ್ತಿ ಮುಂದೆ ಬರ್ಬೇಕು ಅಂದ್ರೆ ನಿಮ್ಮಂತ ಒಂದು ಇದಿರ್ಬೇಕು ಸರ್ ಹತ್ತದಿ ಕೇಳಿ ಇದ್ರೇನೆ ಮಾಡಿ ಮೇಲೆ ಹೋಗಕ್ಕಾಗುತ್ತೆ ಅಂತ ಅದು ಅಭಿಮಾನ ಬೇರೆ ಸ್ವಾಭಿಮಾನ ಬೇರೆ ಅನ್ನೋದೊಂದು ಇರುತ್ತಲ್ವಾ ಇಲ್ಲಿಂದ ಹೇಳದಲ್ಲ ಸರ್ ವಿಷ ಇಲ್ಲಿ ಇರ್ಬಾರ್ಬಾರ್ದು ಇಲ್ಲಿ ಇರ್ಬೇಕು ವಿಷ ಇಲ್ಲಿ ಇರ್ಬಾರ್ದು ಇವಾಗ ನೋಡಿ ಎಂತ ಒಳ್ಳೆ ಇಲ್ದಿರ್ಬೇಕು ಇಲ್ದಿರ್ಬೇಕು ಇಲ್ಲಿ ಇರ್ಬಾರ್ ಇಲ್ ಇರ್ಬಾರ್ದು ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ತಪ್ಪು ಮಾಡ್ತಾನೆ ಅಂದ್ರೆ ಅದನ್ನ ನಾವ್ ಕರೆಕ್ಟಾಗಿ ಬಾಯ್ ಬಿಟ್ಟು ಹೇಳ್ಬಿಡ್ಬೇಕು ನಮ್ಗೆ ಇದು ಆಗ್ತಿಲ್ಲ ಅಂತ ತಕ್ಷಣ ಮಾಡಿಲ್ಲ ಅಂದ್ರೂ ನಡೆಯುತ್ತೆ ಸೂಪರ್ ಅಣ್ಣ ಬಾಳ ಒಳ್ಳೊಳ್ಳೆ ವಿಷಯಗಳು ಎಲ್ಲಾರು ಅಂತಲ್ಲ ಆಟೋ ರಾಜ ರಾಜ ಮಹಾರಾಜ ಆಟೋ ರಾಜ ರಾಜ ಮಹಾರಾಜ ಆಟೋ ರಾಜ ಕನ್ನಡದ ಆಟೋ ರಾಜ ಕನ್ನಡದ ಸಾರ್ ಅಂದ್ರೆ ಹೇಳ್ತಾರೆ ಏನ್ ಗೊತ್ತ ಸಾರ್ ಇದ್ರಿಂದ ನಾನ್ ಜನಗಳಿಗೆ ಒಂದ್ ಹೇಳ್ತೀನಿ ಅಂದ್ರೆ ಒಂದ್ ಒಳ್ಳೆ ಹೆಸರು ಮಾಡೋದಿಕ್ಕೆ ಕೊಟ್ಟೆ ದುಡ್ಡು ಬೇಕಾಗಿಲ್ಲ ಡಬಲ್ ಡಿಗ್ರಿ ಓದ್ಬೇಕಾಗಿಲ್ಲ ಪರೀಕ್ಷೆ ಇಲ್ ಬರೀರಿ ಫಲಿತಾಂಶ ಅಲ್ ಸಿಗುತ್ತೆ ಕುಮಾರು ಒಂದೇ ಒಂದ್ ಮಾತಾಡಿದ್ದಾರೆ ತಮ್ಮ ಇರೋದೊಂದ್ ಜೀವನ ಬಾಳದ್ ಮೂರ್ ದಿನ ನಿನ್ನೆ ಏನಾಯ್ತೋ ಎಲ್ಲ ಮರ್ತೋಯ್ತು ನಾಳೆ ಏನಾಯ್ತದ ಗೊತ್ತಾಗಕ್ಕಿಲ್ಲ ಇವತ್ತು ಹೊಟ್ಟೆ ತುಂಬಾ ತಿನ್ಬಿಡು ಕಣ್ ತುಂಬಾ ನಿದ್ದೆ ಮಾಡ್ಬಿಡು ನಾಳೆ ಬೆಳಿಗ್ಗೆ ಏನಾನ ಭೂಕಂಪ ಆಗ್ದಿರ ಪ್ರಳಯ ಆಗ್ದಿರ ಎದ್ರೆ ನಿಮ್ ಕೈಯಲ್ಲಿ ಕೆಲ್ಸ ಐತೆ ಬಾಯಲ್ಲಿ ಭಾಷೆ ಐತೆ ಬೆಂಗಳೂರು ಬಿಟ್ಬಿಟ್ಟೋದ್ರು ಅನ್ನ ತಿಂತೀನಿ ಅನ್ನೋ ನಂಬಿಕೆ ನಿಂತಲೇ ಐತೆ ನಾಳೆ ಬಗ್ಗೆ ಯಾಕೆ ಯತ್ನೆ ಮಾಡ್ತೀಯಾ ನಿನ್ನೆ ಸ್ವತೋಯ್ತು ಕೋಟಿ ಕೊಟ್ಟರು ವಾಪಸ್ ಬರೋಲ್ಲ ನಾಳೆ ಲಕ್ಷ ಕೊಟ್ಟರು ಉಟ್ಕೊಳ್ಳೋಲ್ಲ ಇವತ್ತಾಯ್ತಲ್ಲ ಇವತ್ತು ಯತ್ನೆ ಮಾಡು ಊಟ ಮನೇಲೇ ಮಾಡು ಕೈ ಆಚೆ ಹೋದರು ಎರಡು ಅಗ್ಳು ಬೀಳುತ್ತೆ ನಾಲ್ಕು ನೋಡೋ ಮೂರು ಇರೂ ತಿನ್ಕೊಂಡಂಟಾಗುತ್ತೆ ಇನ್ನು ಕೈಲಿ ಆದಷ್ಟು ಮಾಡು ಯಾವುದು ಇನ್ನು ಎಲ್ಲ ಕಿತ್ಕೊಂಡು ನೋಡೋ ಅವ್ರಿಂಗೆ ಇವ್ರಿಂಗೆ ಅಲ್ಲ ಇವ್ರಿಂಗೆ ಇದು ಕನ್ನಡ ಅಭಿಮಾನ ಅದಕ್ಕೆ ಇವ್ರನ್ನ ಕರ್ದು ಮಾತಾಡ್ಸ್ಬೇಕಂತಾನಾಗಲ್ಲ ಇವಾಗ ನಿಮ್ಮ ನಮ್ಮ ಜೀವನ ಏನ್ ಗೊತ್ತಾ ಸರ್ ನೂರ್ ರೂಪಾಯಿ ಲೋಟ್ ಇದ್ದಂಗೆ ಆ ನೂರು ರೂಪಾಯಿ ತಗೊಂಡಾಗಿ ಅಮ್ಮನ್ ಕೈಲೋ ಎಂಟಿ ಕೈಲೋ ಕೊಟ್ರೆ ಅಮ್ಮನ್ ಕೈಲೋ ಎಂಟಿ ಕೈಲೋ ಕೊಟ್ರೆ ಅಕ್ಕಿ ರಾಗಿ ತಗೊಂಡು ಮನೇಲಿ ಸಂಸಾರ ಮಾಡಕ್ ಆಗುತ್ತೆ ಇಡೀ ಮನೆಯದ್ನೆಲ್ಲ ಕರ್ಕೊಂಡ್ ಒಂದ್ ದೇವಸ್ಥಾನಕ್ ಹೋದ್ರೆ ಹೂವು ಹಣ್ಣು ಕಾಯಿ ತಗೊಂಡು ಪೂಜೆ ಮಾಡ್ಸಕ್ ಆಗುತ್ತೆ ಒಬ್ಬ ಫ್ರೆಂಡ್ ಬಾರ್ ಬಾರ್ಗೋದ್ರೆ ನೆಂಟಿ ಎಣ್ಣೆ ಉಳಿಯಕ್ಕೆ ಖರ್ಚು ಮಾಡೋ ದುಡ್ಡು ಖರ್ಚು ಮಾಡೋ ಗುಡ್ಡಿ ಎರಡು ಎಲ್ಲ ಜೊತೆ ಉಪಯೋಗಿಸ್ಕೊಳ್ಬೋದು ಸರ್ ನೀವು ಖಂಡಿತ ಒಂದೇ ಒಂದು ನಿಮ್ ಜೀವನದಲ್ಲಿ ಬಿಳಿಯನ್ನ ಆಗಿರಿ ಸರ್ ಬೈಂಡ್ ರೈಸ್ ಯಾಕಂದ್ರೆ ಮೊಟ್ಟೆ ಹಾಕ್ಬಿಟ್ಟು ಎಗ್ ರೈಸ್ ತರಕಾರಿ ಹಾಕಿ ಹಾಕಿರೋದ್ರೆ ಫ್ರೈಡ್ ರೈಸ್ ಆಗ್ತೀವಿ ಈ ಕಡೆಗೂ ಹೋಯ್ತೀವಿ ಆ ಕಡೆಗೂ ಹೋಯ್ತೀವಿ ಏನೇ ಹೇಳಿ ಇವ್ರಿಗೆ ಸಿಗಿ ಒಂದ್ಸಲ ಇವರು ಬಸಂಗುಡಿ ಸುತ್ತಮುತ್ತ ನ್ಯಾಷನಲ್ ಕಾಲೇಜ್ ಸುತ್ತಮುತ್ತ ಸಿಗ್ತಾರೆ ಪೂರ್ತಿ ಇರ್ತಾರೆ ಇವ್ರ ನಂಬರು ಕೂಡ ಆಗ್ತಿರಿ ಇವ್ ಜೊತೆ ಬಂದ್ರೆ ಇವ್ರ ಜೊತೆ ಇದ್ರೆ ಕನ್ನಡ ಅಭಿಮಾನ ಮತ್ತು ಬದುಕುವ ಸ್ಫೂರ್ತಿ ಭಾರಿ ಚೆನ್ನಾಗಿ ಸಿಗುತ್ತೆ ನಿಜ ಬಹಳ ಸಂತೋಷ ಆಯ್ತು ನಿಮ್ಗೆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ನಮ್ಮ ನಮ್ಮ ಎಲ್ಲ ಸ್ನೇಹಿತರೆಲ್ಲ ಮಾಡಿದ್ದನ್ನ ಇವತ್ತು ಬರ್ದಿದ್ದನ್ನ ನಾಳೆ ಅದು ಡಸ್ಟ್ಬಿನ್ ಗೆ ಪೇಪರ್ ಆಗಿ ಹೋಗ್ಬಿಡುತ್ತೆ ಬಟ್ ಆದ್ರೆ ಇಷ್ಟು ಅಭಿಮಾನದಿಂದ ಇಟ್ಕೊಂಡಿದ್ದಾರೆ ಅಭಿಮಾನವನ್ನ ಕಣ ಕಣದಲ್ಲೂ ಕನ್ನಡ ಅಭಿಮಾನ ನೀವು ಕಂಡಂಗೆ ಒಂದು ಪ್ರಶಸ್ತಿ ಡಾಕ್ಟರ್ ಅವ್ರ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಹೋಗಿದೆ ಇಂಜಿನಿಯರ್ಗ ಹೋಗಿದೆ ಪೊಲೀಸ್ ವರ್ಗಕ್ಕೆ ಹೋಗಿದೆ ಯಾವುದೇ ಆಟೋ ಚಾಲಕರಿಗೆ ಸಿಕ್ಕಿರ್ಲಿಲ್ಲ ಆ ಸಾಧನೆ ನಾನ್ ಮಾಡಿದ್ದೀನಿ ಆ ಸಾಧನೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಪಡೆದಿರೋ ಆಟೋ ಚಾಲಕ ಯಾರು ಅಂದ್ರೆ ಕನ್ನಡಿಗ ಆಟೋ ರಾಜ ವಿಶ್ವ ದಿನ ದಿನಾಚರಣೆ ಆಯ್ತಲ್ವಾ ಮದರ್ ಡೇಗೆ ಮೂರು ಸಾವಿರ ಜನ ಹೆಂಗುಸಿರು ಲೇಡೀಸ್ಗಳು ಅಮ್ಮ ಚಾರಿಟೇಬಲ್ ಟ್ರಸ್ಟಿಂದ ಸಮಾಜ ಸೇವಾರತ್ನ ಕಾಯಕ ಯೋಗಿ ಬಸವ ಶ್ರೀ ಟ್ರಸ್ಟ್ ಅಣ್ಣ ಹೇಳ್ತೀನಲ್ಲ ಎಷ್ಟು ಹೇಳ್ದು ನಿಮಗೆ ನನಗೆ ನಿಮ್ಗೆ ಒಳ್ಳೇದಾಗಬೇಕು ತಾಯಿ ಭುವನೇಶ್ವರಿ ಚೆನ್ನಾಗಿಟ್ಟಿರ್ಬೇಕು ಥ್ಯಾಂಕ್ ಯು ನೋಡಿದ್ರಲ್ಲ ಆತ್ಮೀಯ ಕಣ್ಣಗರೆ ಇಂಥ ಒಬ್ಬ ವೀರ ಸೇನಾನಿ ಕನ್ನಡದ ಸೇನಾನಿ ಕನ್ನಡದ ಕಟ್ಟಾಳಿಗೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು ಇದೇ ರೀತಿಯ ಪ್ರವೇತ ಜೊತೆ ಮತ್ತೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ ನಿಮ್ಮ ಆಶೀರ್ವಾದಕ್ಕಾಗಿ ಧನ್ಯವಾದಗಳು ಇಂತಿ ನಿಮ್ಮ ಆತ್ಮೀಯ ಕನ್ನಡಿಗ ಶ್ರೀಧರ್ ಶಿವಮೊಗ್ಗ